ಸಹಕಾರ ಸಂಘಗಳು ಗ್ರಾಮೀಣ ಜನರ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ನಿಮ್ಮೆಲ್ಲರ ಸಹಕಾರದಿಂದ ಉತ್ತಮ ಕೆಲಸ ಮಾಡಲು ಸಾಧ್ಯವಾಗಿದೆ. ಬೇರೆಯವರಿಗೆ ಅವಕಾಶ ಮಾಡಿಕೊಡುವ ಸದುದ್ದೇಶದಿಂದ ನಾನು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತಾ ಇದ್ದೇನೆ ಎಂದು ಕಮಲಮ್ಮ ನಾಗರಾಜ್ ಹೇಳಿದ್ದಾರೆ. ತಾಲೂಕಿನ ನಿಡಗಲ್ ಹೋಬಳಿ ವ್ಯಾಪ್ತಿಯ ಸಿಕೆಪುರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಿರ್ದೇಶಕರು ಆದ ಬಿಂದು ಮಾಧವರಾವ್ ಮಾತನಾಡಿ, ಅತಿ ಹೆಚ್ಚು ಸಾಲ ಮನ್ನಾ ಆಗಿರೋದು ನಮ್ಮ ತಾಲೂಕಿನ ಸಿಕೆಪುರ ಸಹಕಾರ ಸಂಘದಲ್ಲಿ ಅಂದ್ರೆ ತಪ್ಪಾಗಲ್ಲ. ನಮ್ಮ ಕಾರ್ಯದರ್ಶಿಗಳು ಆಗಿರುವಂತಹ ಶ್ರೀನಿವಾಸ್ ಅವರು ಸಕಾಲಕ್ಕೆ ಸರಿಯಾಗಿ ಸಾಲ ದಾಖಲಾತಿಯನ್ನ ಸರ್ಕಾರಕ್ಕೆ ನೀಡಿರೋದ್ರಿಂದ ಅತಿ ಹೆಚ್ಚು ಸಾಲ ಮನ್ನಾವಾಗಲು ಸಾಧ್ಯವಾಗಿದೆ ಎಂದರು. ಕೆಇಬಿ ಅಧಿಕಾರಿಯಾದ ಯರ್ರಪ್ಪ ಅವರು ಮಾತನಾಡಿ, ನಮ್ಮ ಸಹಕಾರ ಸಂಘವು ಎಲ್ಲ ಸದಸ್ಯರು ಹಾಗೂ ನಿರ್ದೇಶಕರು ಮತ್ತು ಅಧ್ಯಕ್ಷರ ಸಹಕಾರದಿಂದ ಉತ್ತಮವಾಗಿ ನಡೀತಾ ಇದ್ದು, ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ರೇಟಿಂಗ್ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಸಾಲ ನೀಡುವ ಮೂಲಕ ಉತ್ತಮ ಸಾಧನೆ ಮಾಡಲಿದೆ ಎಂದರು. ಈ ಸಂದರ್ಭದಲ್ಲಿ ಸಿಕೆಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಅರುಂಧತಿ ನಾಗಲಿಂಗಪ್ಪ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರು ಆದ ಲಿಖಿತ ಯಾದವ್, ಮಾಜಿ ಅಧ್ಯಕ್ಷರು ನಾರಾಯಣ ಪ್ರಸಾದ್, ನಿರ್ದೇಶಕರು ಆದ SH Hanumantharayappa, N Siddagangappa, KR Rangareddy, Narasanna, B Sushilamma, S Nagaraj, ಮುಖಂಡರು ಆದ ರಾಮರಾಜು ಕೊತ್ತೂರು, ನಾಗರಾಜು, ಹನುಮಂತರಾಯಪ್ಪ, ಚಿತ್ತಪ್ಪ, ಗೌಡರಂಗಪ್ಪ, ಸಿದ್ದಪ್ಪ, ನಾಗಲಿಂಗಪ್ಪ, ಹರೀಶ್ ಲೆಕ್ಕಿಗರು, ಜಿ ತಿಮ್ಮಾರಾಯಪ್ಪ, ರೇಣುಕಾ ನಾಗಣ್ಣ, ಊರಿನ ಗ್ರಾಮಸ್ಥರು ಇನ್ನೂ ಅನೇಕರು ಉಪಸ್ಥಿತರಿದ್ದರು. Ramappa CK Pur, News B Alert, Pavagada.
ಮುತ್ಸದ್ದಿಗಳು ನಮ್ಮ ನಾರಾಯಣ ಪ್ರಸಾದ್ ಅವರು ಹೇಳಿದ್ರು, ಸಾಲ ಮನ್ನಾ ನಮ್ಮ ಡಿಸ್ಟಿಕ್ ಅಲ್ಲಿ ಆಗಿ ಸಾಲ ಮನ್ನಾ ಅತಿ ಹೆಚ್ಚು ಆಗಿರೋದು ನಮ್ಮ ಡಿಸ್ಟಿಕ್, ತುಮಕೂರು ಡಿಸ್ಟಿಕ್ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ ಅಂತ. ಅದಕ್ಕಿಂತ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ನಾವು ನಿಮ್ಗೆಲ್ಲ ವಿಚಾರ ತಿಳಿಲಿ, ನಮ್ಮ ತಾಲೂಕಿನಲ್ಲಿ ಹೈಯೆಸ್ಟ್ ಸಾಲ ಮನ್ನಾ ಆಗಿರೋದು ನಮ್ಮ ಸೊಸೈಟಿ ಇದೆ. ಹರೀಶ್, ಇಡೀ ನಮ್ಮ ತಾಲೂಕಲ್ಲಿ ಹೈಯೆಸ್ಟ್ ಸಾಲ ಮನ್ನಾ ಆಗಿರೋದು ನಮ್ಮ ಸೊಸೈಟಿ ಇದೆ ತಾನೆ, ಮೊದಲನೇದು. ಯಾಕಂದ್ರೆ ನನಗೆ ಗೊತ್ತು ವಿಚಾರ. ಯಾಕಂದ್ರೆ ಈ ಒಂದು ವಿಚಾರದಲ್ಲಿ ನಮ್ಮ ಸೆಕ್ರೆಟರಿ ಶ್ರೀನಿವಾಸ್ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು, ಹರೀಶ್ ಅವ್ರಿಗೆ, ನಮ್ಮ ಸಿಬ್ಬಂದಿ ವರ್ಗದವ್ರಿಗೆ ಅಭಿನಂದನೆ. ಯಾಕಂದ್ರೆ ರೆಕಾರ್ಡ್ನ ಇನ್ ಟೈಮ್ ಅಲ್ಲಿ ಕರೆಕ್ಟಾಗಿ ಕೊಟ್ರೆ ಮಾತ್ರ ಸಾಲ ಮನ್ನಾ ಆಗೋದು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಸಾಲ ಮನ್ನಾ ಆಗಲ್ಲ. ಹಂಗಾಗಿ ಇವತ್ತು ನಮ್ಮ ಸೆಕ್ರೆಟರಿ ಅವರು ಪಾಪ ಅವ್ರಿಗೆ ಬೈಪಾಸ್ ಸರ್ಜರಿ ಆಗಿದೆ. ಅವರಿಗೆ ಇವತ್ತು ದೇವರು ಬೇಗ ಗುಣಮುಖರಾಗಿ ಬಂದು ಮುಂದೆ ಹಿಂದೆ ಹೆಂಗೆ ನಮಗೆ ಕೆಲಸ ಮಾಡ್ಕೊಡ್ತಿದ್ದೋ ಅದೇ ರೀತಿ ಕೆಲಸ ಮಾಡ್ಕೊಳ್ಬೇಕು ಅಂತ ದೇವರಲ್ಲಿ ಅವ್ರು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮತ್ತೆ ನಮ್ಮ ಮುಖ್ಯ ಅತಿಥಿಗಳು ನಮ್ಮ ಕಮಲಮ್ಮ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ, ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆಮೇಲೆ ನಮ್ಮ ಅರುಂಧತಿ ನಾಗಲಿಂಗಪುರ ಅಧ್ಯಕ್ಷರು ಬಂದಿದ್ದಾರೆ, ಹಾಗೆಲ್ಲ ನಿರ್ದೇಶಕರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ನಮ್ಮ
ಸಿಕೆಪುರ, ಪಾವಗಡ ತಾಲೂಕು. ಇಲ್ಲಿ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದನೆಗಳು ಕೋರ್ತಾ, ಇವತ್ತು ಇನ್ನೂ ಭಾಳ ಜನ ಬರಬೇಕಾಯಿತು, ಎಲ್ಲ ಜನ ಅದು ಯಾಕೋ ಬಂದಿಲ್ಲ. ಎಲ್ಲರೂ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಏನೇನೋ ಅವ್ರವ್ರ ಕೆಲಸಗಳ ನಿಮಿತ್ತ ಬಂದಿಲ್ಲ. ಇನ್ನೊಂದು ಏನಂದರೆ, ಈಗ ಇವ್ರು ಹೇಳಿದ್ದು ಗೊಬ್ಬರದ್ದು ಮಾರಾಟನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಂಡ್ರೆ ಸೊಸೈಟಿಗೆ ಆದಾಯ ಮಾಡ್ಕೋಬೇಕು. ರಾಮರಾಜ್ ಅವ್ರು ಹೇಳಿದಂಗೆ ಖರ್ಚು ಜಾಸ್ತಿ ಇದೆ. ಖರ್ಚಿಗೆ ಆದಾಯಕ್ಕೆ ಸ್ವಲ್ಪ ಗೊಬ್ಬರದ ಮೂಲಗಳಿಂದ ಔಷಧಿಗಳು ಗೊಬ್ಬರಗಳು ಸೇವ್ ಮಾಡಕ್ಕಿದ್ರೆ ಆದಾಯ ಸ್ಟಾರ್ಟ್ ಆಗುತ್ತೆ. ಆವಾಗ ಏನಾದ್ರು ಎಲ್ಲ ಸರಿದೂಗ್ಸೋಕೆ ಅನುಕೂಲ ಆಗುತ್ತೆ. ಇನ್ನೊಂದು ನಮ್ಮ ಸಹಾಯಧನ ಇದು ಬಡ್ಡಿ ಇದು ಅದು ಬರಬೇಕಾಗಿರೋದು ಬಂದಿಲ್ಲ. ಅದು ಬಂದ್ರೂ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಫಂಡ್ ಮಾಡೋರು ಯಾರೂ ಇಲ್ಲ. ಮೇಯ್ನು ನಮ್ಮ ಸೊಸೈಟಿಗೆ ಫಂಡ್ ಮಾಡೋರು ಯಾರೂ ಸಿಗ್ತಾ ಇಲ್ಲ. ಅವ್ರವ್ರು ಸಣ್ಣ ಸಣ್ಣದಾಗೆ ಆಗಲಿ ಡಿಪಾಸಿಟ್ ಮಾಡೋರೆಲ್ಲ ಮಾಡಿದರೆ ಒಳ್ಳೆಯ ಅನುಕೂಲ ಆಗುತ್ತೆ ಅಂತ ನಿಮ್ಮೆಲ್ಲರಿಗೂ ಕೇಳ್ಕೊಳ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಇನ್ನೊಂದು ಏನು ಅಂದರೆ, ನಮ್ಮ ಸೊಸೈಟಿನಲ್ಲಿ ಸೆಕ್ರೆಟರಿ ಬೇರೆ ಅವ್ರ ಆರೋಗ್ಯ ಸರಿ ಇಲ್ಲದ ಹಾಸ್ಪಿಟಲ್ ಸೇರಿದ್ದಾರೆ. ಅವ್ರಿಗೂ ಇನ್ನು ಇವರಿಗೆಲ್ಲ ಗೈಡ್ಲೈನ್ಸ್ ಇನ್ನೂ ಗೊತ್ತಿಲ್ಲ, ಇನ್ನು ಹೊಸಬರು ಅವರೆಲ್ಲ ಇನ್ನು ಕಲಿತಾ ಇದ್ದಾರೆ. ಅವರು ಚೆನ್ನಾಗಿ ಬಂದಮೇಲೆ ಅವರು ನಾವೆಲ್ಲ ಸೇರಿ ಇನ್ನೂ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಭರವಸೆ ಇಟ್ಕೊಂಡಿದ್ವಿ. ಎಲ್ಲ ಡೈರೆಕ್ಟ್ರು ಎಲ್ಲರೂ ಸೇರಿ ಮಾಡ್ತೀವಿ.
ಇಲ್ಲಿ ಏನಪ್ಪ ಅಂತಂದರೆ, ಇಷ್ಟು ದಿವಸ ಯಾರು ಬಿಲ್ಡಿಂಗ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಒದ್ದಾಡ್ತಿದ್ರು. ಸದ್ಯಕ್ಕೆ ಹೆಂಗೋ ಈ ಪೀರಿಯಡಲ್ಲಾದ್ರೂ ಎಲ್ಲ ಅಧ್ಯಕ್ಷರು, ಸದಸ್ಯರುಗಳು, ಡೈರೆಕ್ಟರ್ಗಳು ಎಲ್ಲರೂ ಸೇರಿ ಇದೊಂದು ಹೆಮ್ಮೆ ಅಂತ ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ. ಇದಕ್ಕೆ ನಾವು ಧನ್ಯವಾದಗಳು ಹೇಳ್ಬೇಕು ಅವ್ರಿಗೆ. ಇಷ್ಟು ವರ್ಷ ಆದರೂ ಕೂಡ ಏನೂ ಇರಲಿಲ್ಲ ಪಾಪ, ಎಲ್ಲ ಅದರಲ್ಲೇ ನಡೀತಿತ್ತು. ಅದರಲ್ಲಿ ಇಲ್ಲಿ ಯಜ್ಞ ಎಲ್ಲ ಸೇರ್ಕೊಂಡು ಅದರಲ್ಲೇ ಇತ್ತು. ಈ ಸದ್ಯಕ್ಕೆ ನೆಮ್ಮದಿ ಕುತ್ಕೊಂಡು ಇಲ್ಲಿ ಮೀಟಿಂಗ್ ಮಾಡೋಕ್ಕಾದ್ರೂ ಒಂದು ಅನುಕೂಲ ಆಗಿದೆ. ಅದರಿಂದ ಅವರು ಒಳ್ಳೆ ಕೆಲಸನೇ ಮಾಡ್ಯವ್ರೆ. ಈಗ ಏನಂತಂದರೆ, ಇಲ್ಲಿ ಇವಾಗ ಖರ್ಚೇ ಜಾಸ್ತಿ ಆಗೈತೆ, ಆದಾಯಕ್ಕಿಂತ ಖರ್ಚೇ ಜಾಸ್ತಿ ಇರೋದ್ರಿಂದ ಇದಕ್ಕೆ ಬೇರೆ ಸೌಲಭ್ಯ ಸೊಸೈಟಿಗೆ ಬರೋ ಥರ ಏನಾದರೂ ಅನುಕೂಲ ಮಾಡಿದರೆ ಮುಂದೆ ಇದು ಚೆನ್ನಾಗಿ ಅಭಿವೃದ್ಧಿ ಆಗ್ಬೋದು. ಇಲ್ಲ ಬೇರೆ ಪಕ್ಕದ ಯಾವುದೋ ಒಂದು ಅಂಗಡಿನೋ ಇಲ್ಲ ಗೊಬ್ಬರನೋ ಮತ್ತೊಂದು ಯಾವುದೋ ಒಂದು ಅನುಕೂಲ ಮಾಡ್ಕೊಂಡ್ರೆ ಇಲ್ಲಿರೋರ್ಗು, ವರ್ಕ್ ಮಾಡ್ತಾ ಇರೋ ಎಲ್ಲರಿಗೂ, ಸೊಸೈಟಿ ಇರೋ ಡೈರೆಕ್ಟ್ರಿಗೂ ಅಧ್ಯಕ್ಷರಿಗೂ ಒಳ್ಳೆ ಒಂದು ನೇಮ್ ಬರುತ್ತೆ ಅಂತ ನನ್ನ ಅಭಿಪ್ರಾಯ. ಇಷ್ಟು ಹೇಳಿ ಎಲ್ಲರಿಗೂ ವಂದಿಸ್ತೇನೆ.
ನಮ್ಮ ಕಮಲಮ್ಮ ಅವರು, ಯಾರು ಮಾತಾಡ್ಬಿಡಿ. ನಮ್ಮ ಕಮಲಮ್ಮ ಅವರು ಸ್ವಇಚ್ಛೆಯಿಂದ ಇವತ್ತು ಅವರ ರಾಜೀನಾಮೆಯನ್ನ ನಮ್ಮ VSS ಅಧ್ಯಕ್ಷರಾಗಿರ್ತಕ್ಕಂಥ ಕಮಲಮ್ಮ ಅವರು ಸ್ವಯಂ ಪ್ರೇರಿತವಾಗಿ ರಾಜೀನಾಮೆ ಕೊಟ್ಟರು. ಒಂದು ನಿಮಿಷ ಇವತ್ತು ನಮ್ಮ VSS ನ ಅಧ್ಯಕ್ಷ ಆಗಿರ್ತಕ್ಕಂಥ ಕಮಲಮ್ಮ ಅವರು ಟರ್ಮ್ ಮಾಡ್ಕೊಂಡಿರೋದ್ರಿಂದ ಇವತ್ತು ಅವರ ಒಂದು ಅಧಿಕಾರ ಅವಧಿ ಮುಗಿದಿದೆ. ಸ್ವಯಂ ಪ್ರೇರಿತವಾಗಿ ಅವರು ಈ ತಮ್ಮ ರಾಜೀನಾಮೆಯನ್ನ ನಮ್ಮ VSS ಅನ್ನ ಲೆಕ್ಕಿಗರಾಗಿರ್ತಕ್ಕಂಥ ನಮ್ಮ ಹರೀಶ್ ಅವ್ರ ಕೈಯಲ್ಲಿ ಕೊಡ್ತಾ ಇದ್ದಾರೆ.
ಕಾರ್ಯದರ್ಶಿ ಇಲ್ಲದ
ಕಾರ್ಯದರ್ಶಿ ಇಲ್ಲದ ಕಾರಣ ಅವರ ಅನುಪಸ್ಥಿತಿಯಲ್ಲಿ ಅವರು ಚಾರ್ಜ್ ಕೊಟ್ಟಿದ್ದಾರೆ. ಹಂಗಾಗಿ ಅವರ ಹರೀಶ್ ಅವರಿಗೆ ಈ ಒಂದು ರಾಜೀನಾಮೆಯನ್ನ ಪತ್ರವನ್ನು ನೀಡ್ತಾ ಇದ್ದೀವಿ ಎಲ್ಲರ ಒಂದು ಸಮ್ಮುಖದೊಂದಿಗೆ, ನಿರ್ದೇಶಕರೊಂದಿಗೆ.